ಬಟ್ ಆದರೆ ಇವತ್ತಿನ ಪರಿಸ್ಥಿತಿಗಳು ಬೇರೆ ಇದೆಯಲ್ಲ ಸರ್, ಇವತ್ತಿನ
ಇವತ್ತಿನ ಪರಿಸ್ಥಿತಿ ಬೇರೆ.
ನೇನು ನೋಡ್ರಿ, ನಾನು ಇವತ್ತು ನನಗಿರೋದು ನ್ಯಾಯಾಲಯಕ್ಕೆ ಗೌರವ ಇದೆ.
ಸವಾಲುಗಳು ಜೀವನದಲ್ಲಿ.
ನಾನು ನ್ಯಾಯಾಲಯದ ಬಗ್ಗೆ ನನಗೆ ಗೌರವ ಇದೆ, ದೇವ್ರ ಬಗ್ಗೆ ನಂಬಿಕೆ ಇದೆ. ನನ್ನ ಇಪ್ಪತ್ತೈದು ವರ್ಷದ ರಾಜಕಾರಣದಲ್ಲಿ ನಾನು ಯಾವ ರೀತಿ ನಡ್ಕೊಂಬಂದಿದ್ದೀನಿ, ಇಪ್ಪತ್ತೈದು ವರ್ಷ ಶಾಸಕನಾಗೂ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ನಮ್ಮ ತಂದೆ ಜೊತೆ ಕೆಲಸ ಮಾಡಿದ್ದೀನಿ. ಜನತೆ ಆಶೀರ್ವಾದ, ದೇವರ ಆಶೀರ್ವಾದ ಇರೋವರೆಗೂ ನ್ಯಾಯಾಂಗದ ಬಗ್ಗೆ ನನಗೆ ಗೌರವ ಇದೆ ಅಷ್ಟೇ.
ಈ ಪ್ರಕರಣಗಳಿಂದ ಬೇಗ ಹೊರಬರೋ ನಿರೀಕ್ಷೆ ಇದೆ.
ಅಲ್ಲ, ತಾವು ಪ್ರಜ್ವಲ್ನ ನೋಡಕ್ ಹೋಗಿದ್ರ?
ನೋಡಿ, ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ. ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇರುವಾಗ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ. ಈಗ ನನ್ನ ಮಗ ದೈವಭಕ್ತ, ಮೊದಲನೇ ಸೂರಜ್ದು ಪಾಪ ಅದೊಂದು ಗೊತ್ತಿದೆ. ಆ ತಾಯಿ ರಾಜರಾಜೇಶ್ವರಿ, ಅವನಿಗೆ ಚಾಮುಂಡೇಶ್ವರಿ ದಯೆ ಇದೆ, ಅದರಲ್ಲಿ ಅವನು ಬರ್ತಾನೆ ಅಂತ ನನಗೆ ನಂಬಿಕೆ ಇದೆ. ಅವನು ಆ ಥರ ಬೇ ಇದು ಏನಾಗುತ್ತೆ, ರಾಜಕೀಯದ ಇರುತ್ತಿವೆಲ್ಲ, ಇವಕ್ಕೆಲ್ಲ ನಾವು ಹೆದರೋದಾದರೆ ಮನೆ ಸೇರ್ಕೋಬೇಕಾಗ್ತದೆ.
ಸರ್, ರಾಜಕೀಯ ಚಕ್ರವ್ಯೂಹದಲ್ಲಿ ನಿಮ್ಗೆ ಸಿಲುಕಿಸಿದ್ರ ಅಂತ.
ಅಲ್ಲ ಅಲ್ಲ, ಈಗ ಪ್ರಜ್ವಲ್ ಅವ್ರನ್ನ ನೋಡಕ್ ತಾವು ಜ ಜೈಲಿಗೆ ಹೋಗಿದ್ರ?
ಯಾರು?
ಪ್ರಜ್ವಲ್ ಸರ್
ನಾನು ಈಚೆಗೆ ಹೋಗಿಲ್ಲ. ನಮ್ಮ ಮಿಸ್ಸಸ್ ಏನೋ ನೆನ್ನೆ ಹೋಗಿದ್ರು ಅಂದರು.
ಅದೇ ಹೋಗಿದ್ರು.
ಏನೇ ಆದರೂ ಮಗ ಅನ್ನೋ ದೃಷ್ಟಿ ಇರುತ್ತೆ, ತಾಯಿ ಹೋಗಿರ್ತಾರೆ.